Bharat New Zealand ನಡುವೆ ಫೈನಲ್ಗೆ ಅಖಾಡ ಸಜ್ಜಾಗಿದೆ. ಫೈನಲ್ ಪಂದ್ಯಕ್ಕೂ 24 ಗಂಟೆ ಮುಂಚೆನೆ ಕ್ರಿಕೆಟ್ ಅಭಿಮಾನಿಗಳು ಅದ್ದೂರಿ ಪಂದ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಭಾರತೀಯ ತಂಡದ ಅಭಿಮಾನಿಗಳು ತಮ್ಮ ತಂಡ ಗೆಲ್ಲಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ಮೂಲಕ 12 ವರ್ಷಗಳ ಬಳಿಕ ಟೀಂ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿಯನ್ನ ತನ್ನದಾಗಿಸಿಕೊಳ್ಳೋದನ್ನ ನೋಡೋದಕ್ಕೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ಇದರ ನಡುವೆ ಫೈನಲ್ನಲ್ಲಿ ಯಾವ ಪಿಚ್ ಅನ್ನ ಬಳಸ್ತಾರೆ ಅನ್ನೋದು ಕೇವಲ ಕ್ರಿಕೆಟ್ ಅಭಿಮಾನಿಗಳಿಗೆ ಮಾತ್ರವೇ ಅಲ್ಲ, ಬುಕಿಂಗ್ಗಳು, ಬೆಟ್ಟಿಂಗ್ ಆಡೋರಲ್ಲಿ ಭಾರಿ ಕುತೂಹಲವನ್ನ ಮೂಡಿಸಿದೆ. ಅರಬ್ ಸಂಯುಕ್ತ ರಾಷ್ಟ್ರಗಳಲ್ಲಿರೋ ದುಬೈ ಕ್ರೀಡಾಂಗಣದ ಉಸ್ತುವಾರಿಯನ್ನ ಎಮಿರೇಟ್ ಕ್ರಿಕೆಟ್ ಬೋರ್ಡ್ ಹೊತ್ತುಕೊಂಡಿದೆ. ದುಬೈ ಕ್ರೀಡಾಂಗಣದ ಪಿಚ್ ಕ್ಯೂರೇಟರ್ ಜವಾಬ್ದಾರಿಯನ್ನ ಆಸ್ಟ್ರೇಲಿಯಾದ ಮ್ಯಾಥ್ಯೂ ಸ್ಯಾಂಡ್ರಿ ಹೊತ್ತುಕೊಂಡಿದ್ದಾರೆ. ಎಮಿರೇಟ್ ಕ್ರಿಕೆಟ್ ಬೋರ್ಡ್ ಹಿಂದಿನಿಂದಲೂ ಒಂದು ನೀತಿಯನ್ನ ಪಾಲಿಸಿಕೊಂಡು ಬರ್ತಿದೆ. ದುಬೈನಲ್ಲಿರೋ ಒಟ್ಟು 10 ಪಿಚ್ಗಳಲ್ಲಿ ಒಂದು ಪಂದ್ಯ ನಡೆದ ಬಳಿಕ ಕನಿಷ್ಠ 2 ವಾರ ಆ ಪಿಚ್ನಲ್ಲಿ ಮತ್ತೊಂದು ಪಂದ್ಯವನ್ನ ನಡೆಸೋದಿಲ್ಲ, ಬದಲಿಗೆ ಹೊಸ ಪಿಚ್ ಅನ್ನ ಬಳಸುತ್ತೆ. ಈ champions trophy ಟೂರ್ನಿಯಲ್ಲೂ ಇದೇ ನೀತಿಯನ್ನ ಅನುಸರಿಸಲಾಗಿದೆ. ಭಾರತ ಪಾಕಿಸ್ತಾನದ ನಡುವೆ ನಡೆದ ಪಂದ್ಯದಲ್ಲಿ ಬಳಸಿದ ಪಿಚ್ನಲ್ಲಿ ಕೂಡ 2 ವಾರ ಯಾವುದೇ ಪಂದ್ಯವನ್ನ ಆಡಿಸಲಿರಲಿಲ್ಲ. ಹೀಗಾಗಿ ಫೈನಲ್ ಪಂದ್ಯದಲ್ಲಿಯೂ ಇದೇ ಫಾರ್ಮುಲಾವನ್ನ ಬಳಸಲಾಗುತ್ತಿದೆ. ಹೀಗಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪಂದ್ಯಗಳಲ್ಲಿ ಬಳಸಿದ ಪಿಚ್ ಬಳಸಲು ನಿರ್ಧರಿಸಲಾಗಿದೆ. ಹೀಗಾಗಿ ಮತ್ತೊಂದು ಥ್ರಿಲ್ಲಿಂಗ್ ಮ್ಯಾಚ್ಗೆ ದುಬೈ ಕ್ರೀಡಾಂಗಣ ಸಾಕ್ಷಿಯಾಗಲಿದೆ. ಭಾರತ ಪಾಕಿಸ್ತಾನದ ನಡುವೆ ನಡೆದ ಪಂದ್ಯದಲ್ಲಿ ಭಾರತೀಯ ಸ್ಪಿನ್ನರ್ಗಳು ಉತ್ತಮ ಪ್ರದರ್ಶನವನ್ನ ತೋರಿದ್ರು. ಪಾಕಿಸ್ತಾನವನ್ನ ಕೇವಲ 241 ರನ್ಗಳಿಗೆ ಕಟ್ಟಿ ಹಾಕಿ ಪಾಕ್ ಸೋಲಿಗೆ ಶ್ರೀಕಾರವನ್ನ ಬರೆದಿದ್ರು. ಈ ಮೊತ್ತವನ್ನ ಬೆನ್ನತ್ತಿದ ಭಾರತ ಉತ್ತಮ ಆರಂಭವನ್ನ ಪಡೆದುಕೊಂಡ್ರು. 100 ರನ್ಗಳಿಗೆ ಇಬ್ಬರು ಆರಂಭಿಕರು ಡ್ರೆಸ್ಸಿಂಗ್ ರೂಮ್ಗೆ ಮರಳಿದ್ರು. ಈ ವೇಳೆ ಜವಾಬ್ದಾರಿಯುತ ಇನ್ನಿಂಗ್ ಕಟ್ಟಿದ ವಿರಾಟ್ ಕೊಹ್ಲಿ ತಂಡಕ್ಕೆ ಆಸರೆಯಾದ್ರು. ಅಲ್ಲದೆ 51ನೇ ಶತಕ ಗಳಿಸಿ ಭಾರತದ ಗೆಲುವಿನಲ್ಲಿ ದೊಡ್ಡ ಪಾತ್ರವನ್ನ ವಹಿಸಿದ್ರು. ಇನ್ನು ಇದೇ ಕ್ರೀಡಾಂಗಣದಲ್ಲಿ ಭಾರತ ಮತ್ತು ನ್ಯೂಜಿಲ್ಯಾಂಡ್ ಲೀಗ್ ಹಂತದ ಕೊನೆಯ ಪಂದ್ಯದಲ್ಲಿ ಮುಖಾಮುಖಿಯಾಗಿದ್ವು. ಮೊದಲು ಬ್ಯಾಟ್ ಮಾಡಿದ ಭಾರತ 249 ರನ್ ಅನ್ನ ಗಳಿಸಿ ನ್ಯೂಜಿಲ್ಯಾಂಡ್ಗೆ 250 ರನ್ಗಳ ಗುರಿ ನೀಡಿತ್ತು. ಟಾರ್ಗೆಟ್ ಬೆನ್ನತ್ತಿದ ನ್ಯೂಜಿಲ್ಯಾಂಡ್ ಭಾರತದ ಸ್ಪಿನ್ನರ್ಗಳು, ಅದರಲ್ಲೂ ಮಿಸ್ಟರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ತಲೆಗೆಳಗಾಗುವಂತೆ ಉರುಳಿಸಿದ್ರು. ಕೊನೆಗೆ 205 ರನ್ ಅನ್ನ ಗಳಿಸಿ ಆಲ್ಔಟ್ ಆಗೋ ಮೂಲಕ 44 ರನ್ಗಳಿಂದ ಸೋತು ಹೋಗಿದ್ರು.
ಫೈನಲ್ ಪಂದ್ಯದಲ್ಲಿ ಕೊನೆಯ ಪಂದ್ಯಕ್ಕೆ ಬಳಸಿದ್ದ ಪಿಚ್ ಬಳಸೋ ಬದಲಿಗೆ ಪಾಕಿಸ್ತಾನದ ಜೊತೆಗಿನ ಪಂದ್ಯಕ್ಕೆ ಬಳಸೋ ಪಿಚ್ ಅನ್ನ ಬಳಸಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಪಂದ್ಯಕ್ಕೆ ಬಳಸಿದ್ದ ಪಿಚ್ ತುಂಬಾ ನಿಧಾನಗತಿಯಿಂದ ಕೂಡಿತ್ತು. ಅಲ್ಲದೆ ಚೆಂಡು ಹೆಚ್ಚು ತಿರುವನ್ನ ಪಡೀತಿತ್ತು. ಇದರಿಂದಾಗಿಯೇ ಪಾಕಿಸ್ತಾನದ ಬ್ಯಾಟರ್ಗಳು ಭಾರತೀಯ ಸ್ಪಿನ್ನರ್ಗಳ ಎದುರು ರನ್ನನ್ನ ಗಳಿಸೋದಕ್ಕೆ ಕಷ್ಟಪಟ್ಟಿದ್ರು. ಇದೇ ಪಿಚ್ ಬಳಸೋ ಹಾಗಿದ್ರೆ ಭಾರತ ತನ್ನ ನಾಲ್ವರು ಸ್ಪಿನ್ನರ್ಗಳನ್ನ ತಂಡದಲ್ಲಿ ರಿಟೈನ್ ಮಾಡಲಿದೆ. ಕುಲದೀಪ್ ಯಾದವ್, ವರುಣ್ ಚಕ್ರವರ್ತಿ ಜೊತೆಗೆ ಆಲ್ರೌಂಡರ್ಗಳಾದ ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ ತಂಡದಲ್ಲಿ ಸ್ಥಾನವನ್ನ ಪಡೆಯಲಿದ್ದಾರೆ. ಇವರ ಜೊತೆಗೆ ಮೊಹಮ್ಮದ್ ಶಮಿ ಹೊಸ ಚೆಂಡನ್ನ ಹಾರ್ದಿಕ್ ಪಾಂಡ್ಯ ಜೊತೆಗೆ ಹಂಚಿಕೊಳ್ಳೋದು ಕನ್ಫರ್ಮ್ ಆಗಿದೆ. ನ್ಯೂಜಿಲೆಂಡ್ ಕೂಡ ವರ್ಲ್ಡ್ ಕ್ಲಾಸ್ ಸ್ಪಿನ್ನರ್ಗಳನ್ನ ಹೊಂದಿದೆ. ನಾಯಕ ಮಿಚೆಲ್ ಮಾರಕ ಬೌಲಿಂಗ್ ಮಾಡ್ತಾರೆ. ಇವರ ಜೊತೆಗೆ ಮೈಕಲ್, ಆಲ್ರೌಂಡರ್ಗಳಾದ ರಚಿನ್ ರವೀಂದ್ರ ತಮ್ಮ ಸ್ಪಿನ್ ಬೌಲಿಂಗ್ಗಳ ಮೂಲಕ ಭಾರತವನ್ನ ಕಾಡಲು ಸಿದ್ಧರಾಗಿದ್ದಾರೆ. ನ್ಯೂಜಿಲೆಂಡ್ಗೆ ಹೋಲಿಸಿದ್ರೆ ಭಾರತಕ್ಕೆ ಒಂದು ಅಡ್ವಾಂಟೇಜ್ ಇದೆ. ಭಾರತ ತಂಡದಲ್ಲಿ ಮೂವರು ಆಲ್ರೌಂಡರ್ಗಳು, ಒಬ್ಬ ವಿಕೆಟ್ ಕೀಪರ್ ಬ್ಯಾಟರ್, ನಾಲ್ವರು ಟಾಪ್ ಆರ್ಡರ್ ಬ್ಯಾಟರ್ಗಳಿದ್ದಾರೆ. ಹೀಗಾಗಿ ಬ್ಯಾಟಿಂಗ್ ವಿಭಾಗ ಬಲವಾಗಿರೋದೇ ಅಲ್ಲದೆ ಸ್ಪಿನ್ ಬೌಲಿಂಗ್ಗೆ ತಕ್ಕ ಉತ್ತರ ನೀಡೋ ಸಾಮರ್ಥ್ಯ ಇದೆ. ನ್ಯೂಜಿಲೆಂಡ್ ಒಬ್ಬ ಬ್ಯಾಟರ್ ಕೊರತೆ ಎದುರಿಸ್ತಿದೆ. ಹೀಗಾಗಿ ನಾಳಿನ ಹೈ ವೋಲ್ಟೇಜ್ ಪಂದ್ಯ ಕುರಿತು ಭಾರೀ ಕುತೂಹಲ ಮೂಡಿಸಿದೆ. Sports bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.